ಆತ್ಮೀಯ ಸ್ಪರ್ಧಾ ಮಿತ್ರರೇ, welcome back to Amogha Jnana Jagattu YouTube channel. ಇಂದಿನ ಅವಧಿಯಲ್ಲಿ ನಾವು ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಾದ TET, G P S T R, H S T R, S D A, F D A ಪರೀಕ್ಷೆಗಳಿಗೆ ಉಪಯುಕ್ತವಾದಂಥ ಇತಿಹಾಸದ ಪ್ರಮುಖ ಪ್ರಶ್ನೋತ್ತರಗಳನ್ನು ನೋಡೋಣ. ಮೊದಲನೆಯದಾಗಿ, ಶಾತವಾಹನ ರಾಜ್ಯ ಸ್ಥಾಪಕ ಯಾರು? ಸಿಮುಖ, ಕನ್ಹ, ಗೌತಮಿಪುತ್ರ ಶಾತಕರ್ಣಿ, ಪುಲುಮಾಯಿ. ಉತ್ತರ ಸಿಮುಖ. ವಿಜಯನಗರ ಸಂಸ್ಥಾನ ಸ್ಥಾಪನೆ ಮಾಡಿದವರು ಯಾರು? ಮಯೂರವರ್ಮ, ಚಾಣಕ್ಯ, ಹಕ್ಕ ಬುಕ್ಕ, ಜಯಸಿಂಹ. ಉತ್ತರ ಹಕ್ಕ ಬುಕ್ಕರು. ಹೊಯ್ಸಳ ರಾಜವಂಶದ ಮೂಲ ಪುರುಷ ಯಾರು? ವಿಷ್ಣುವರ್ಧನ, ಸಳ, ಬಿಟ್ಟಿದೇವ, ನರಸಿಂಹ. ಉತ್ತರ ಸಳ. ಮೈಸೂರು ರಾಜರ ಮೂಲ ಪುರುಷ ಯಾರು? ರಾಮರಾಯ, ದೇವರಾಯ, ಕೃಷ್ಣದೇವರಾಯ, ಯದುರಾಯ. ಉತ್ತರ ಯದುರಾಯ. ಗಂಗ ರಾಜಮನೆತನದ ಮೂಲ ಪುರುಷ ಯಾರು? ದುರ್ವಿನೀತ, ದಡಿಗ ಅಥವಾ ಕೊಂಗನಿವರ್ಮ, ರಾಚಮಲ್ಲ, ಚಾವುಂಡರಾಯ. ದಡಿಗ ಅಥವಾ ಕೊಂಗನಿವರ್ಮ. ಕಲ್ಯಾಣದ ಚಾಲುಕ್ಯರ ಮೂಲ ಪುರುಷ ಯಾರು? ವಿಜಯಾದಿತ್ಯ, ವಿಕ್ರಮಾದಿತ್ಯ, ಇಮ್ಮಡಿ ತೈಲಪ, ಸತ್ಯಾಶ್ರಯ. ಉತ್ತರ ಇಮ್ಮಡಿ ತೈಲಪ. ಕೆಳದಿಯ ನಾಯಕರ ಮೂಲ ಪುರುಷ ಯಾರು? ವೆಂಕಟಪ್ಪ ನಾಯಕ, ಚೌಡಪ್ಪ ನಾಯಕ, ವೀರಭದ್ರ ನಾಯಕ, ಸೋಮಶೇಖರ ನಾಯಕ. ಉತ್ತರ ಚೌಡಪ್ಪ ನಾಯಕ. ಚಾಲುಕ್ಯ ವಂಶದ ಮೂಲ ಪುರುಷ ಯಾರು? ಮಯೂರ ಶರ್ಮ, ಪುಲಕೇಶಿ, ಜಯಸಿಂಹ, ನರಸಿಂಹ.
ಉತ್ತರ ಜಯಸಿಂಹ. ರಾಷ್ಟ್ರಕೂಟರ ಮೂಲ ಪುರುಷ ಯಾರು? ದಂತಿದುರ್ಗ, ಮನಾಂಕ, ಮೊದಲನೇ ಕೃಷ್ಣ, ಇಮ್ಮಡಿ ಕೃಷ್ಣ. ಉತ್ತರ ದಂತಿ ದುರ್ಗ. ಬಿಜಾಪುರದ ಆದಿಲ್ಶಾಹಿ ಮನೆತನದ ಸ್ಥಾಪಕ ಯಾರು? ಯೂಸುಫ್ ಆದಿಲ್ ಶಾ, ಇಸ್ಮಾಯಿಲ್ ಆದಿಲ್ ಶಾ, ಅಲಿ ಆದಿಲ್ ಶಾ, ಇಬ್ರಾಹಿಂ ಆದಿಲ್ ಶಾ. ಉತ್ತರ ಯೂಸುಫ್ ಆದಿಲ್ ಶಾ. ಸ್ಪರ್ಧಾ ಮಿತ್ರರೇ, ಈ ಪ್ರಶ್ನೋತ್ತರಗಳು ಪ್ರಶ್ನೋತ್ತರಗಳು ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.